Hi, hello, welcome back to my channel. ಈ ಒಂದು ವಿಡಿಯೋ ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ಬೋದು ನಾ ಯಾವ ಯಾವ ರೆಸಿಪಿ ತೊಗೊಂಡು ಬಂದೀನಿ ಅಂತೇಳಿ. ಹೌದು, ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ರೆಸಿಪಿ ಹಿಟ್ಟಿನ ಪಲ್ಯ ರೆಸಿಪಿನ ತೊಗೊಂಡು ಬಂದೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋ ನೋಡಾತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಈಗ ಹಿಟ್ಟಿನ ಪಲ್ಯ ರೆಸಿಪಿಗೆ ಏನೇನು ಬೇಕಂತಂದ್ರೆ, ಒಂದು ಕಟ್ ಮಾಡ್ಕೊಂಡಿದ್ದ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿ ಖಾರ, 1 ಕಪ್ನಷ್ಟು ಹುರ್ಕಡ್ಲಿ ಹಿಟ್ಟು, ಸ್ವಲ್ಪ ಹುಣಸೆ ಹಣ್ಣು, ಒಂದು ಸ್ವಲ್ಪ ಬೆಲ್ಲ, ಒಂಚೂರು ಎಳ್ಳು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೋಬೇಕು. ಸಾಸಿವೆ ಜೀರಿಗೆ ಚಟ್ಪಟ್ ಅಂದಮೇಲೆ ಕಟ್ ಮಾಡ್ಕೊಂಡಿದ್ದ ಈರುಳ್ಳಿನ ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡ್ಕೊರಿ. ಉಳ್ಳಾಗಡ್ಡಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ಮೇಲೆ ಅದ್ರೊಳಗನ ಹಸಿ ಖಾರನೂ ಹಾಕ್ಕೊಂಡು ಬಿಡ್ರಿ. ಆಮೇಲೆ ಹುಣಸೆ ಹಣ್ಣು ನೆನೆಸಿಟ್ಟಿದ್ದ ರಸಾನು ತಕ್ಕೊಂಡು ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೋರಿ ಇದನ್ನು. ಕಟ್ ಮಾಡಿದ ಕೊತ್ತಂಬರಿನೂ ಇವಾಗಲೇ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಫ್ಲೇವರ್ ಮಸ್ತಾಗಿ ಬರ್ತೈತಿ. ಬೇಕಂದ್ರೆ ಆಮೇಲೂ ಹಾಕ್ಕೋಬೋದು, ಬಟ್ ನಾನು ಸ್ಟಾರ್ಟಿಂಗ್ನ ಹಾಕ್ಕೊಂಡ್ಬಿಟ್ಟೇನಿ ಈಗ ಇದನ್ನು. ನಾನಿಲ್ಲೇ ನೀರನ್ನು ಅಳತಿ ಮಾಡಿ ಹಾಕ್ಕೊಂಡಿಲ್ಲ, ಹಂಗೆ ಹಾಕ್ಕೊಂಡೀನಿ. ಬೇಕಂದ್ರೆ ನೀವು ಅಳತಿ ಮಾಡಿ ತೊಗೋಬೋದು. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಎಲ್ಲವೂ ಹಾಕ್ಕೊಂಡು, ಬೆಲ್ಲ ಏನು ಹಾಕಿದ್ವಲ್ಲ ಬೆಲ್ಲ ಕರಗೈತಿ ಇಲ್ಲ ಅನ್ನೋದನ್ನ ನೋಡಿಕೊಂಡು ಕುದಿಸ್ಕೋಬೇಕು ಇದನ್ನು. ಈಗ ಕುದಿಯುವ ನೀರೊಳಗನ ಹಿಟ್ಟು ಹಾಕಿ ಗರ್ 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 ಅಂತ ತಿರುಗಿಸ್ರಿ. ಹೆಂಗೆ ನಾವು ರಾಗಿ ಮುದ್ದೆ ತಿರುಗಿಸ್ತೇವಲ್ಲ ಹಂಗೆ ಒಂದು ಚೂರು ಗಂಟು ಆಗಬಾರ್ದು, ಎಲ್ಲಿ ಗಂಟು ಉಳಿಬಾರ್ದು, ಆಮೇಲೆ ಹಸಿ ಹಸಿ ಆಗಬಾರ್ದು. ಮತ್ತು ಹಿಟ್ಟು ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅನ್ಸಿತ್ತಂತಂದ್ರೆ ಸ್ಟಾರ್ಟಿಂಗನ ನಾವು ಸ್ವಲ್ಪ ಹಿಟ್ಟನ್ನು ಎತ್ತಿಟ್ಕೋಬೇಕು ಇನ್ನೂ ಒಂಚೂರು. ಹೀಗಾಗಿ ಏನು ಮಾಡ್ಬೇಕು, ಗಟ್ಟಿಗೆ ಬರಬೇಕಿದು. ಹೆಂಗೆ ನಾವು ರಾಗಿ ಮುದ್ದೆ ತಿರುಗಿಸ್ತೇವಲ್ಲ ಆ ಥರ ಬರ್ಬೇಕಾಕತಿ. ಹಿಟ್ಟಿನ ಪಲ್ಯ ಮಾಡೋದು ಮೇನ್ ಅಂತಂದ್ರೆ ಇದು ಏನು ನಾವು ಹಿಟ್ಟು ಹಾಕಿ ಗರ ಗರ ತಿರುಗಿಸ್ತೇವಲ್ಲ, ಮೇನ್ ಪಾಯಿಂಟ್ ಇರೋದು ಇದು. ಇದು ನಾವು ಎಷ್ಟು ಚೆಂದಾಗಿ ನಾವು ತಿರುಗ್ಕೋತೇವಲ್ಲ ಅಷ್ಟು ಚೆಂದಾಗಿ ನಮ್ಮ ಹಿಟ್ಟಿನ ಪಲ್ಯ ಬರ್ತೈತಿ. ನೋಡ್ಬೋದು, ಹಿಟ್ಟನ್ನು ಹಿಂಗೆ ತೊಗೊಂಡು ತೊಗೊಂಡು ಇದನ್ನು ಮಾಡಿದಾಗ ಹಿಟ್ಟು ಒಳಗೆ ಗಂಟು ಗಂಟದು ಏನು ಇಲ್ಲ ಇರೋದಿಲ್ಲ. ಮತ್ತು ಬೇರೆ ಒಂದು ತಾಟಿಗೆ ಕೆಳಗಡೆ ಎಣ್ಣೆ ಸವರ್ಕೊಂಡು ನಾವು ಏನು ಮಾಡಿದ್ವಲ್ಲ ಹಿಟ್ಟಿನ ಪಲ್ಯ ತಿರುಗಿಸ್ಕೊಂಡಿದ್ವಲ್ಲ, ಈಗ ಹಿಟ್ಟಿನ ಪಲ್ಯ ತಾಟಿಗೆ ಹಾಕಿದ ತಕ್ಷಣ ಸ್ವಲ್ಪ ನೀರು ತೊಗೊಂಡು ಅದು ಹಿಟ್ಟಿನ ಪಲ್ಯನ ನೀಟಾಗಿ ಆ ತಾಟು ತುಂಬ ನಾವು ನೀಟಾಗಿ ತಟ್ಕೋಬೇಕು. ಹಿಟ್ಟಿಂದ ಪಲ್ಯ ಸುಡ್ತಿರ್ತೈತಿ, ಅದಕ್ಕೆ ನಾವು ಏನು ಮಾಡಬೇಕು, ತಣ್ಣೀರು ತೊಗೊಂಡು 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 ಈ ಥರ ತಾಟಿನ ತುಂಬ ನೀಟಾಗಿ ಸವರ್ಕೋಬೇಕು ಇದನ್ನು. ಈಗ ಹಿಟ್ಟಿನ ಪಲ್ಯ ನೀಟಾಗಿ ನಾವು ಸವರ್ಕೊಂಡೇವಿ. ಅದ್ರ ಮೇಲೆ ಬಿಳಿ ಎಳ್ಳು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಂಡು ಮತ್ತು ಮೇಲುಗಡೆ ಒಂದು ಸ್ವಲ್ಪಗೆ ತಟ್ಕೋಬೇಕು. ತಟ್ಕೊಂಡ ಮೇಲೆ ಒಂಚೂರು ಚಾಕು ತೊಗೊಂಡು ನೀಟಾಗಿ ಕಟ್ ಮಾಡ್ಕೊಂಡಿವಿ ಅಂತಂದ್ರೆ ನಮ್ಮ ಹಿಟ್ಟಿನ ಪಲ್ಯ ರೆಡಿ ಆಕೈತಿ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗೈತಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ನಾ ಮತ್ತೆ ಸಿಗ್ತೀನಿ ಮುಂದಿನ ಒಂದು ಬೇರೆ ಒಂದು ರೆಸಿಪಿಯೊಳಗೆ. Thank you so much.
You wanna know was beginning of love.